ಆಮೇಲೆ ಇನ್ನೊಂದೇನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಸ್ಥಳೀಯರಿಗೆ ಅವಕಾಶ ಕೊಡ್ಬೇಕು.
ನಾವು ಅವ್ರು Hindi ಮಾತಾಡಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ
ಅಂಡ್ ಇದ್ರ ಮೇಲೆ ಎಲ್ಲದನ್ನು ಒಂದ್ ಸೆಕೆಂಡ್ ಹೇಳ್ಬಿಡ್ತೀನಿ.
ನೋಡಿ
ಮೂರ್ನ ವರ್ಷಕ್ಕೊಂದ್ಸಲ, ನಾಲ್ಕು ವರ್ಷಕ್ಕೊಂದ್ಸಲ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಿರ್ತಾರೆ. ಪ್ರತಿ ವರ್ಷ ಕಲ್ತ್ಕೊಳ್ಳಿ ಅಂತ ಹೇಳೋದು ಅಂದ್ರೆ ನೀವು ಕಲೀಲೇಬೇಕು ಅನ್ನುವಂಥದ್ದು ಒತ್ತಡ ಹೇರೋದು ಕೂಡ ಎಲ್ಲ ಒಂದ್ ಕಡೆ ಆಗುತ್ತೆ.
ಮೇಡಮ್, ಆರು ತಿಂಗಳು ಒಂದು ವರ್ಷ ತಗೊಳ್ಳಿ.
ಸೊ ಅಲ್ಲಿಗೆ ಏನ್ ಬದಲಾವಣೆ ಆಗ್ಬೇಕು ಗೊತ್ತಾ? ಸಿಬ್ಬಂದಿಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಅವರಿಗೆ ಫಸ್ಟ್
ನಾ ಇಲ್ಲಿ ಮೂಲ
ಯಾಕೆ
ಪ್ರಾತಿನಿಧ್ಯ ಕೊಡ್ಬೇಕು.
ವಿಷಯಕ್ಕೆ ಬರ್ತೇನೆ ಮೇಡಮ್, ಮೂಲ ವಿಷಯಕ್ಕೆ
ಕನ್ನಡಿಗರಿಗೆ ಉದ್ಯೋಗ ಯಾಕೆ ಕೊಡ್ತಾ ಇಲ್ಲ?
ನೋಡಿ, ಇವತ್ತು
ಬರ್ತೀನಿ.
ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅಲ್ಲ,
ಎರಡ್
ನಿಜವಾಗ್ಲೂ ಸಮಸ್ಯೆ ಆಗಿರೋ
ಇಲ್ಲಿ
ಸಾವಿರದ ಹದ್ ಒಂದ್ ನಿಮಿಷ,
ಎರಡ್ ಸಾವಿರದ
ಅವರಿಗೆ ಆಯಾಯ ಪ್ರಾದೇಶಿಕಕ್ಕೆ
ಎರಡ್ ಸಾವಿರದ ಹದಿನಾಲ್ಕರ
ಹದಿನಾಲ್ಕರಲ್ಲಿ, ಒಂದ್ ನಿಮಿಷ ಇರಿ, ನಾನು
ತಕ್ಕಂತೆ ಉದ್ಯೋಗ ಕೊಡಿ.
ಮುಂಚೆ ಒಂದ್ ನಿಮಿಷ ಒಂದ್ ನಿಮಿಷ ರಘು ಅವರೇ,
ಮಾತಾಡ್ತೀನಿ ಎಲ್ಲ ಒಂದ್ ನಿಮಿಷ ಇರಿ ಸರ್.
ಪ್ರಾದೇಶಿಕ ಭಾಷೆಯ ಬಗ್ಗೆ
ಎರಡ್ ಸಾವಿರದ ಹದ್
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದ್ ನಿಮಿಷ, ನಮ್ಮ ಕಾಂತಿ ಶೆಟ್ಟಿ ಅವರು ಇಷ್ಟೊಂದೆಲ್ಲ ಮಾತಾಡ್ತಾರಲ್ಲ, ಒಂದ್ ನಿಮಿಷ ನನಗೆ ಅವಕಾಶ ಕೊಡಿ ನಾ ಪ್ಲೀಸ್.
ಅಭಿಮಾನ ಇರ್ಲಿ, ಪ್ರಾದೇಶಿಕದಲ್ಲಿ ಉದ್ಯೋಗ ಕೊಡೋದನ್ನು ಕೊಡ್ಲಿ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಪರೀಕ್ಷಾ ಪದ್ಧತಿ ಇತ್ತು,
ಎರಡ್ ಸಾವಿರದ ಹದಿನಾಲ್ಕರಿಗಿನ ಮೊದಲು ಒಂದು ರೂಲ್ಸ್ ಇತ್ತು. I B P S exam ನಲ್ಲಿ ಕೇಂದ್ರ ಸರ್ಕಾರ ಯಾವುದೇ ಬ್ಯಾಂಕಿಂಗ್ ಎಕ್ಸಾಮ್ ಬ್ಯಾಂಕಿಂಗ್ ಎಕ್ಸಾಮ್ ನಡೆಸಿದ್ರು ಒಂದು ರೂಲ್ಸ್ ಇತ್ತು. ಏನು ಅಂತ ಹೇಳಿದ್ರೆ, Karnataka ದಲ್ಲಿ ಹತ್ತು ವರ್ಷ Kannada ಕಲ್ತಿದ್ರು ಮಾತ್ರ ಅವರನ್ನು ತೆಗೆದುಕೊಳ್ತಕ್ಕಂಥ ತೆಗೆದುಕೊಳ್ತಕ್ಕಂಥ ಒಂದು ಪ್ರೊಸೀಜರ್ ಇತ್ತು.
ಅವ್ರನ್ನ ತೆಗೆದುಕೊಳ್ಬೇಕಂತ ಹೇಳಿ.
ಅದನ್ನು ತೆಗೆದಾರ್ತಂತ ಮಾನ್ಯ ಮೋದಿ ಅವರ ಸರ್ಕಾರದಲ್ಲಿ ಹದಿನಾಲ್ಕರಲ್ಲಿ ಪದೇ ಪದೇ ಗಲಾಟೆ ಮಾಡಿದ್ರು. ಮಾನ್ಯ ಜಿ ಜಿ ಸಿ ಚಂದ್ರಶೇಖರ್ ಅಂತ ಏನು ಸಂಸದರಿದ್ದಾರೆ, ರಾಜ್ಯಸಭಾ ಸದಸ್ಯರು, ಅವರು ಹಲವಾರು ಬಾರಿ ಗಲಾಟೆ ಮಾಡಿದ್ದಾರೆ.
ಇವತ್ತು ಯಾಕೆ ಮಾತಾಡ್ತಿಲ್ಲ ಅವರು? ಅಲ್ಲ, ಇವತ್ತು ಯಾಕೆ ಮಾತಾಡ್ತಿಲ್ಲ?
ಅವರ ಗಲ ಅವರ ಗಲಾಟೆ ಒಂದ್ ನಿಮಿಷ, ಅವರ ಗಲಾಟೆಯ ಪರವಾಗಿ ನನಗೂ ಇದೆ.
I B P S exam ಬಗ್ಗೆ ಅವತ್ತಿಂದಾನು ಕೂಡ ಹೋರಾಟ ನಡೀತಿದೆ
ಯಾಕೆ ಸಂಸತ್ತಲ್ಲಿ ಮಾತಾಡಿದ್ದಾರೆ, ಸಂಸತ್ತಿನಲ್ಲಿ ಮಾತಾಡಿ ತುಂಬಾ ಗಲಾಟೆ ನಂತರ ಅಫ್ಕೋರ್ಸ್ ಬೇರೆಯವರೆಲ್ಲ ಕೈ ಜೋಡಿಸಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಒಂದು ಲೆಟರ್ನ ಬರೆದು ಮಾನ್ಯ ಇವರು ನಿರ್ಮಲಾ ಸೀತಾರಾಮನ್ ಅವರ ಜೊತೆ ಮಾತಾಡಿದ ನಂತರ ಇದು ರೀಸೆಂಟ್ ಆಗಿದೆ, ಇಂಪ್ಲಿಮೆಂಟ್ ಆಗಿದೆ, ಅದು ಕಂಪ್ಲೀಟ್ ಆಗಿಲ್ಲ. ಅಂದ್ರೆ ಇದಕ್ಕೆ ಮೂಲ ಚರ್ಚೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಈ ವಿಚಾರಕ್ಕೆ ತೊಂದರೆ ಯಾಕೆ ಆಗ್ತದೆ, ಕನ್ನಡಿಗರಿಗೆ ಯಾಕಿಲ್ಲ? ಕೇವಲ ನೀವು ಸಾವಿರದ ಐನೂರು ಪೋಸ್ಟ್ಗಳಲ್ಲಿ ಕನ್ನಡಿಗರಿರ್ತಕ್ಕಂಥದ್ದೇ ஒரு ಇಪ್ಪತ್ತೈದು ಇಪ್ಪತ್ನಾಲ್ಕುಗಳು ಅಂತ ಅಂದ್ರೆ ತಪ್ಪಲ್ಲ. ಬಟ್ ಆ ಸಾಮರ್ಥ್ಯಕ್ಕೆ ತಕ್ಕನಾದಂಥ ಒಂದು ಪರೀಕ್ಷೆನ ನಡೆಸದೇ ಇರೋದ್ರಿಂದ ಇವತ್ತು ಕನ್ನಡಿಗರಿಗೆ ನಿಜವಾದಂಥ ಅನ್ಯಾಯ ಆಗಿದೆ. ಆದರೆ TejasviSurya ಅವರು ಇವತ್ತು ಏನು ಚರ್ಚೆ ಮಾಡಿದ್ದಾರೆ, ಅದೇ ರೀತಿ ಯಾರು ಏನು ಎಲ್ಲ ಇಪ್ಪತ್ತ ಏಳು ಇನ್ನು ಉಳಿದಂಥ ಇಪ್ಪತ್ತ ಏಳು ಸಂಸದರು ಮತ್ತು ರಾಜ್ಯಸಭಾ ಸದಸ್ಯರು ಒಂಬತ್ತು ಜನ ಹತ್ತು ಜನ ಏನಿದ್ದಾರೆ, ಅವರೂ ಕೂಡ ಕನ್ನಡದ ಪರವಾಗಿ ಧ್ವನಿಯನ್ನು ಎತ್ತಬೇಕು. ನಾವು ಆಗ್ರಹ ಮಾಡ್ತೇವೆ.
ನಮ್ ದೌರ್ಭಾಗ್ಯ ನೋಡಿ, ನೀವು ಮಾತಾಡಿ ನಮ್ಮ ಭಾಷೆ ಬಗ್ಗೆ ನಾವು ಕೇಳ್ಬೇಕಲ್ಲ, ನಾವು ಕೇಳ್ಬೇಕಲ್ಲ.
ಅಲ್ಲ ಮಾತಾಡಿ ಅಂತಲ್ಲ ನೋಡಿ ವಿದ್ಯಾ, ಇಲ್ಲಿ ನಾವೆಲ್ಲ ಈಗ ನಾನು ಬೆಂಗಳೂರಿನವನಲ್ಲ, ಬೆಂಗಳೂರಿನ ಪಕ್ಕದ ಹಳ್ಳಿಯವನು ನಾನು. ಅಂದರೆ ನಾನು ಬದುಕು ಕಟ್ಕೊಳ್ಳೋಕ್ಕೋಸ್ಕರ ಬಂದಿರತಕ್ಕಂಥವ್ರು, ಬದುಕನ್ನು ನಾವು ಇಂಪಾರ್ಟೆನ್ಸ್ ಆಗಬೇಕು. ಓಕೆ, ಕನ್ನಡದ ವಿರುದ್ಧವಾಗಿ, ಕನ್ನಡದ ಸಂಸ್ಕೃತಿ ವಿರುದ್ಧವಾಗಿ ಯಾವುದೇ ಕ ಇದು Hindi ಅಲ್ಲ, ಯಾವುದೇ ಭಾಷೆ ಆದ್ರೂ ಕೂಡ ಈ ಇಂಪೋಸಿಷನ್ ನಾವು ಸಹಿಸೋದಿಲ್ಲ, ಯಾವುದೇ ಭಾಷೆ ಆಗಲಿ. ಓಕೆ, ಯಾ ಓಕೆ ನಾವು ಇಂಪೋಸಿಷನನ್ನು ಅರ್ಥ ನಾವು ಜೊತೆಯಲ್ಲಿ ನಾವು ಒಟ್ಟಿಗೆ ಏನು ಇಲ್ಲಿ ಬದುಕೆ ಕಟ್ಕೊಳ್ಳೋದಕ್ಕೆ
ಭಾಷೆ ಯಾವತ್ತು ಕರ್ತವ್ಯಕ್ಕೆ ಅಡ್ಡಿ ಬರಲ್ಲ. ಅವ್ರು ಮಾಡೋ
ನೀವು ಹೇಳಿದ್ರಲ್ಲ ರಘು ಅವರೇ, ಮಾತಾಡ್ ಮಾತಾಡ್ಲೇಬೇಕು, ಕನ್ನಡದ ಪರವಾಗಿ ಧ್ವನಿ ಎತ್ತಬೇಕು, ಅದವ್ರ ಕೆಲ್ಸ, ಎತ್ತಬೇಕು.
ಬಂದವರು ಅಲ್ಲ. ಒಂದ್ ನಿಮಿಷ ಯಾರು ಅಲ್ಲ ಧ್ವನಿ ಎತ್ತುತ್ತಲ್ಲ ಅಂತ ಹೇಳ್ತಲ್ಲ, ನಾವು ಧ್ವನಿಯನ್ನು ಎತ್ತುತ್ತಿದ್ದೇವೆ. ಇವತ್ತು ಕನ್ನಡಿಗರ ವಿರುದ್ಧ ಯಾರು ಆಕ್ರ ಕನ್ನಡಿಗರ ವಿರುದ್ಧ ಯಾರು
ಇಲ್ಲಿ ಬದುಕ್ ಕಟ್ಕೊಳ್ತೀರಾ, ಇಲ್ಲಿ ಅನ್ನದ ಬಟ್ಟಲನ್ನ ಸೃಷ್ಟಿ ಮಾಡ್ಕೊಳ್ತೀರಾ, ಈ ಅನ್ನದ ಬಟ್ಲಿಗೆ ಮತ್ತು ಈ ಅನ್ನ
ನೋಡಿ.
ಎಸ್ ನಾನು ಅದ್ರ ಜೊತೆ
ಕೊಟ್ಟ
ಈಗಾಗ್ಲೇ
ಇಲ್ಲಿ ಕನ್ನಡಿಗರಾಗಿ ಬದುಕಿ, ಕನ್ನಡಿಗರಾಗಿ ಬದುಕಿ ಅಂತ ನಾವು ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು.
ಜಾಗಕ್ನೆಲ್ಲ ಬೆಲೆ ಕೊಡಿ ಅಂತ ಕೇಳ್ತಾರದು.
ಇಲ್ಲಿ ಏನು ಬದುಕು ಕಟ್ಕೊಳಕ್ ಬರ್ತಿದ್ದೀವಿ ನಾವು, ಬರ್ತಾರೆ ಪ್ರತಿಯೊಬ್ಬರು ಕನ್ನಡಿಗರಾಗಿ ಬದುಕಿ ಈ ಮಣ್ಣನ್ನ ಬೆಂಗಳೂರನ್ನು ನಿಮ್ಮದು ಅಂತ ಬೆಳೆಸಿ ನಿಮ್ಮದಾಗಿ ಉಳಿಸ್ಕೊಳ್ಳಿ, ಅದನ್ನ ನಾವು ಆಗ್ರಹ ಮಾಡೋದು. ಬಟ್ ಒಂದು ಆಗ್ರಹ ಮಾಡ್ತೇನೆ, ಮತ್ತೆ ವಾರ್ನಿಂಗ್ ಏನು ಅಂತಂದ್ರೆ, ಕನ್ನಡಿಗರ Karnataka ದ ಸಂಸ್ಕೃತಿ, ನೆಲ ಜಲ ಭಾಷೆ ಸಂಸ್ಕೃತಿ ವಿರುದ್ಧವಾಗಿ ಯಾರೇ ಇಂಪೋಸಿಷನ್ ಯಾವುದೇ ಭಾಷೆ ಆಗಲಿ, Hindi ಒಂದೇ ಅಲ್ಲ, ಯಾವುದೇ ಭಾಷೆ ಆದ್ರೂ ನಾವು ಸಹಿಸೋದಿಲ್ಲ, ಅದನ್ನು ಮಟ್ಟ ಹಾಕ್ತೀವಿ ಅಂತೇಳಿ ವಾರ್ನಿಂಗ್ ಕೊಡ್ತೇನೆ. ಇನ್ನೊಂದು ವಿಚಾರ, ಒಂದು ಕಾಲದಲ್ಲಿ ಏನಂತ ಅಂದ್ರೆ ಬೆಂಗಳೂರು ತುಂಬ ಬರೀ ಫ್ರೆಂಚ್ ಇತ್ತು, ಓಕೆ ಅದು ಓಕೆ ಹಳೆ ಕಾಲ. ಬಟ್ ನಾನೇ ಹೇಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಈಗ ಪರಿಸ್ಥಿತಿ ಬದಲಾಗಿದೆ, ಆ ಪರಿಸ್ಥಿತಿ ತಕ್ಕಂತೆ ನಾವೆಲ್ಲನೂ ಕೆಲಸ ಮಾಡಬೇಕಾಗಿದೆ. ಇವತ್ತು ಸಂಸದರು ಮಾತ್ರ ಅಲ್ಲ, ನಾನು ಮಾನ್ಯ ಮುಖ್ಯಮಂತ್ರಿಗಳು ಏನು ಆಕ್ಷನ್ ತೆಗೆದುಕೊಂಡಿದ್ದಾರೆ ಅಪ್ರಿಷಿಯೇಟ್ ಮಾಡ್ತೇನೆ.
ಆದರೆ ನಿಜವಾಗ್ಲೂ ಒಂದು ಶಾಶ್ವತವಾದಂಥ ಕೆಲವು ಪರಿಹಾರವನ್ನು ಮಾಡಬೇಕಾಗಿದೆ. ಇನ್ನೊಂದೇ ಒಂದು ನಿಮಿಷದಲ್ಲಿ ನಾನು ಮಾತಾಡಿ ನಾನು ಮುಗಿಸ್ತೇನೆ. ಇದೇ ಸಂದರ್ಭದಲ್ಲಿ ಮಾನ್ಯ TejasviSurya ಅವರಿಗೆ ನಾನು ಇನ್ನೊಂದು ಇದನ್ನು ಮನವಿಯನ್ನು ಮಾಡ್ತೇನೆ. ಮಾನ್ಯ TejasviSurya ಅವರೇ ಮತ್ತು ಕೇಂದ್ರದ ಸಚಿವರು ಯಾರಿದ್ದೀರಿ, ದಯವಿಟ್ಟು ಈಗ ನಮ್ಮದು ಏನು ಸಿ ಬಿ ಎಸ್ ಇ ಒಂದು ಮಾಫಿಯಾ ನಡೀತಿದೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ವಿದ್ಯಾ, ನೀವು ಕೇಳಿಸ್ಕೊಳ್ಳಿ, C B S E board ಇರ್ತಕ್ಕಂಥ ಇಡೀ ದೇಶಕ್ಕೆ ಒಂದೇ ಬೋರ್ಡು, ಇಪ್ಪತ್ತೆರಡು ಲಕ್ಷ ಸ್ಟೂಡೆಂಟ್ಸ್ ಎಕ್ಸಾಮ್ ಅನ್ನು ತೆಗೆದುಕೊಳ್ತಾರೆ. ಆದರೆ ಎಕ್ಸಾಮ್ಗೆ ಹತ್ತು ಪರೀಕ್ಷೆಗಳು ಹತ್ತು ಪರೀಕ್ಷೆಗಳು. ದಯವಿಟ್ಟು ನೀವು TejasviSurya ಅವರೇ ಇವತ್ತು ಕೇಳಿಸ್ಕೊತಾ ಇದ್ದೀರಾ ಅಂತ ನಾನು ಅನ್ಕೊಂತೀನಿ. ಬಿಜೆಪಿ ಅವರು ಇದ್ದೀರಿ, ದಯವಿಟ್ಟು ತಿಳಿಸಿ. Karnataka ದ ಏನು ಅಲ್ಲ, ನಮ್ಮಲ್ಲೆಲ್ಲ ನಾವು ಒಂದೇ ಮಾಡ್ತಾ ಇರೋದು.
ಪಕ್ಕದ ಪಕ್ಷಕ್ಕೆ ಯಾಕೆ ಹೇಳ್ತೀರಿ? ನಿಮ್ಮಲ್ಲಿರೋರ್ಗೆ ಹೇಳ್ಕೊಳ್ರಿ ಫಸ್ಟ್ ನೀವು.
ಕೇಂದ್ರ ಒಂದ್ ನಿಮಿಷ, ನಾನು ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ, TejasviSurya ಸಂಸದರು, ಅದಕ್ಕೋಸ್ಕರ ನಾನು ಆಗ್ರಹ
ಪಕ್ಕ ಅವರಿಗೆ TejasviSurya ಅವರೇ ಅಂತ ಕರೆದು ಯಾಕೆ ಹೇಳಕ್ ಹೋಗ್ತೀರಾ? ಹಾ, ಉಳ್ದಂತವ್ರಿಗೆ ಹೇಳ್ರಿ.
ಇಲ್ಲ, ಈಗ ಕಾಂಗ್ರೆಸ್ ಅಲ್ಲೂ ಒಂಬತ್ತು ಜನ ಸಂಸದರಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಇಲ್ವಾ?
ಮಾಡ್ತಿಲ್ಲ, ಮನವಿ ಮಾಡ್ತಾ ಇರೋದು ನಾನು. ನಾನು ಮನಸ್ಸು ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ ಸರ್, ಸರ್ ಇರಿ ಒಂದ್ ನಿಮಿಷ,
ಅವ್ರಿಗೆ ಜವಾಬ್ದಾರಿ ಇಲ್ವಾ?
ಅದಕ್ಕೆ ಹೇಳ್ದೆ ಪಕ್ಕದ ಮನೆ ಬಾಗ್ಲು ಬಡ್ದು ನೀವೇ ದಳಿ ಅನ್ಬೇಡಿ, ನೀವೇ ನಿಂತ್ಕೊಳ್ಳಿ ಫಸ್ಟು.
ಒಂದ್ ನೋಡಿ ಕೆ ಒಂದ್ ನಿಮಿಷ. ನಾನು ಪ್ರತಿ ನಾನು ಆಲ್ರೆಡಿ ಆ ಮನವಿಯನ್ನು ಕೊಟ್ಟು ನಾನು ಮನವಿ ಮಾಡೋದು ಆಗ್ರಹ ಮಾಡ್ತಾ ಇಲ್ಲ. ಮನವಿ ಮಾಡೋದೇನು ಅಂತಂದರೆ, ಇಡೀ ದೇಶಾದ್ಯಂತ ಇರ್ತಕ್ಕಂಥ C B S C board ಒಂದು ಎಕ್ಸಾಮನ್ನು ಮಾಡಿ ಹತ್ತು ಎಕ್ಸಾಮ್ ಅಲ್ಲ ಒಂದು ಪೇಪರು ಅಂದರೆ ಹತ್ತು ಡಿವಿಷನ್ ಮಾಡ್ಕೊಂಡಿದ್ದಾರೆ. ಹತ್ತು ಡಿವಿಷನಲ್ಲಿ ಹತ್ತು ಪೇಪರ್ ಕೊಡ್ತಾರೆ. ಕನ್ನಡಿಗರಿಗೆ ಟಫ್ ಅನ್ನ ಪೇಪರ್ ಕೊಟ್ಬಿಟ್ಟು ಒಂದು ಮಾರ್ಕ್ಸನ್ನು ಮಿಸ್ ಆಯಿತು ಸೆಕೆಂಡ್ ಪಿ ಯು ಸಿಲಿ ಅಂದರೆ ನಾವು ಸಿ ಇ ಟಿ ರ್ಯಾಂಕು ಮತ್ತು ಬೇರೆ ಬೇರೆ ರ್ಯಾಂಕ್ಗಳಲ್ಲಿ ನೂರಾರು ಲೇಟಾಗಿ ಹೋಗ್ತವೆ, ಏನೋ ಅವಕಾಶಗಳನ್ನ ಕಳ್ಕೊಳ್ತೀವಿ. ಈ ರೀತಿ ಆಗಿ ಆಗ್ತಿರ್ತಕ್ಕಂಥ ಸಿ ಬಿ ಎಸ್ ಸಿ ನಡ್ತಿರ್ತಕ್ಕಂಥ ಅನ್ಯಾಯದ ಬಗ್ಗೆನೂ ದಯವಿಟ್ಟು ತಾವು ಗಮನ ಹರಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಓಕೆ, ನಾನು ಭರತ್
ವಿದ್ಯಾ ಮೇಡಮ್.
ಭಾಷಾ ಬಗ್ಗೆ ದೌರ್ಜನ್ಯ ನಡೆಯುವುದು ಇದು ಹೊಸದಲ್ಲ.
ಶೆಟ್ಟಿ ಅವ್ರಿಗೆ ಹೋಗ್ತೀನಿ. ನನಗೆ ಗೆಸ್ಟ್ ಲೈನ್ ಅಪ್ ಮಾಡಿದಾಗ ಹಿಂದೂ ಮುಖಂಡರನ್ನ ಯಾಕೆ ಕರ್ಸಿದ್ದಾರೆ ಲ್ಯಾಂಗ್ವೇಜ್ ವಾರ್ಗೆ ಅಂತ ಅನಿಸ್ತಿತ್ತು. ಆಮೇಲೆ TejasviSurya ಅವ್ರ ಟ್ವೀಟ್ ನೆಕ್ಸ್ಟ್ ರೀಟ್ವೀಟ್ಗಳು ನೋಡಿದ್ವಲ್ಲ, ಅವಾಗ ಗೊತ್ತಾಯ್ತು ಆಲ್ಮೋಸ್ಟ್ ಆಪೋಸ್ ಮಾಡಿದವರೆಲ್ಲರೂ ಕೂಡ ಹಿಂದುತ್ವವಾದಿಗಳೇ, ಹಿಂದುತ್ವವಾದಿಗಳೇ.
ಹೌದು ಹೌದು, ನೂರಕ್ಕೆ ನೂರು
ಇಲ್ಲ ಇಲ್ಲ ನೋಡ್ರಿ,
ಸೊ I got it.
ಸತ್ಯ ಅದು.
ಇವ್ರು ಹೇಳಿದ್ರಲ್ಲ ಕೇಳಿಸ್ಕೊಳ್ಳಿ ವಿದ್ಯಾರ್ಥಿ, ಇಲ್ಲಿ ನೋಡ್ತಾ ಇದ್ದಿದ್ದು ಅದನ್ನೇ
ಇಲ್ಲ ಇಲ್ಲ, ಇದು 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 ಸತ್ಯಕ್ಕೆ ದೂರವಾಗಿರುವಂಥ ವಿಚಾರ.
ಸರ್.
ಯಾವತ್ತೂ ಹಿಂದೂಗಳು ಭಾಷೆನ ಬಿಟ್ಕೊಟ್ಟಿಲ್ಲ ಮೇಡಮ್. ಧರ್ಮ, ದೇಶ, ಭಾಷೆ, ನಾಡು, ನುಡಿ ಅಂತ ಬಂದಾಗ ಫಸ್ಟ್ ಬರೋದು ರೋಡಿಗೆ ನಿಂತು ಒಂದು ದೇಶದ ಪರ, ಧರ್ಮದ ಪರ, ನಾಡಿನ ಪರ ನಿಲ್ಲೋರೇ ಹಿಂದೂಗಳು. ನೀವು ಇದನ್ನ ಮಾತ್ರ ದಯವಿಟ್ಟು ಹಿಂದುತ್ವಕ್ಕೆ
ನೋಡಿ,
No
ಹೇಳಕ್ ಹೋಗ್ಬೇಡ್ರಿ.
ಈ
no no
ಇವತ್ತು
ಟ್ವೀಟ್ನ
ನಿಮಗೆ ಕೇಳಿಸ್ ಕಳಿಸ್ಲಾ sir?
ಇವತ್ತು ನಾನು ಹೇಳ್ತೀನಿ ಕೇಳಿ, ನಮ್ಮ ರಾಜ್ಯದ ದುರಂತ ಹೇಗಿದೆ ಅಂದ್ರೆ,
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಭರತ್ ಅವರೇ, ಈ ಟ್ವೀಟ್ ಮಾಡಿದ್ದೆ ನಾನು ಮೊದಲು, ಕೇಳಿ ಒಂದ್ ನಿಮಿಷ.
ಕೆಲವೊಂದು ಕೆಲವೊಂದು Kannada ಪರ ಹೋರಾಟಗಾರರು ನೋಡ್ರಿ, ಎಲ್ಲರನ್ನೂ ಹೇಳಕ್ ಹೋಗಲ್ಲ, ಸಾಕಷ್ಟು ಜನ Kannada ಪರ ಹೋರಾಟಗಳು
ಟ್ವೀಟ್ ಮಾಡಿದ್ದೆ ನಾನು, ಎಷ್ಟು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ
ಬೆನ್ನು ಮೂಳೆ
ಪ್ರಾಮಾಣಿಕವಾಗಿ ಮಾಡ್ತಾರೆ.
ಹೇಳಿದ್ರೆ, ಎಷ್ಟು
ಇಲ್ಲದ TejasviSurya ನಿನಗೆ ಕೇಳಿ, ಇಲ್ಲಿ ನಾರ್ತ್ ಇಂಡಿಯಾ ಬೇಕು ಫೇಮಸ್ ಆಗಕ್ಕೆ.
ಆದ್ರೆ ಇವತ್ತು ಶಿವಾಜಿನಗರದಲ್ಲಿ, ಟ್ಯಾನಿ ರೋಡಲ್ಲಿ, ಗೌರಿಪಾಳ್ಯಗಳಲ್ಲಿ ನೀವು ಅಲ್ಲಿ Kannada ಮಾತಾಡಿ ಅಂತ ಒತ್ತಡ ಹಾಕಲ್ಲ, Kannada ಬೋರ್ಡ್ ಹಾಕಿ ಅಂತ ಮಾಡಲ್ಲ, ಉರ್ದು ಬೋರ್ಡನ್ನ
ಈಗ ಕನ್ನಡದ ಪರವಾಗಿ ಧ್ವನಿ ಎತ್ತುತ್ತಿ ಅಂತ ಎಷ್ಟು ಜನ ಕಾಮೆಂಟ್ ಹಾಕಿದ್ದಾರೆ ತೋರಿಸ್ಬೇಕಾ ಭರತ್ ಶೆಟ್ಟಿ ಅವರೇ?
TejasviSurya ಅವರು Kannada ಪರ
ಅಧಿಕೃತವಾಗಿ ಕೊಡ್ತೀರಿ.
ತೋರಿಸ್ಬೇಕಾ?
ಎತ್ತಿರೋದಕ್ಕೆ ನೀನು ಹಿಂದೂ
ನಾನು
ಆದ್ರೆ ಯಾವುದೋ ಒಂದು
ಅಲ್ವಾ ಅಂತ ಕೇಳಿದವರು
ಹೇಳಿದ್ನಲ್ಲ, ನನಗೆ
ವಿಚಾರ ಇಟ್ಕೊಂಡು ಹಿಂದೂಗಳನ್ನ
ಇದ್ದಾರೆ ಅನ್ಯ ಭಾಷಿಕರು.
ಗೆಸ್ಟ್ ಲೈನ್ ಅಪ್ ಎಲ್ಲ ಕನ್ಫ್ಯೂಷನ್ ಆಯ್ತು, ಯಾಕೆ ಹಿಂದೂ ಮುಖಂಡರನ್ನ ಕರ್ಸಿದಾರೆ ಅಂತ
ನಾನು ಇದನ್ನ ಸಮರ್ಥಿಸ್ಕೊಳ್ಳಲ್ಲ.
ಇಲ್ಲ ಇಲ್ಲ,
ಈಗ ಗೊತ್ತಾಗ್ತಾ ಇದೆ.
ಹಿಂದೂಗಳು ಯಾವತ್ತೂ Kannada ವಿರೋಧಿಗಳಲ್ಲ.
ಇವತ್ತು ಹಿಂದುತ್ವವಾದಿಗಳನ್ನೇ
ನೂರಲ್ಲಿ ತೊಂಬತ್ತೊಂಬತ್ತು ಜನ
ಈ ದೇಶ ಆಗ್ಲಿ, ಧರ್ಮ ಆಗ್ಲಿ,
ಅದನ್ನ ವಿರೋಧ ಮಾಡಿರೋದು.
ಆಪೋಸ್ ಮಾಡಿರೋದು TejasviSurya ಅವ್ರಿಗೆ, TejasviSurya ಅವ್ರಿಗೆ.
ನಾಡಿಗಾಗ್ಲಿ ಹಿಂದೂಗಳ ಕೊಡುಗೆ ಅಪಾರ ಇದೆ. ಅದನ್ನ ನಾವು ತಿಳ್ಕೊಬೇಕಾಗಿರೋದು.
ನನ್ನ ನನ್ನ ಮನವಿ ವಿದ್ಯಾ, ನನ್ನ ಮನವಿ ಏನು ಅಂದರೆ, ಇದನ್ನ ನಾವು ಡೈವರ್ಟ್ ಮಾಡೋದು ಬೇಡ, ಹಿಂದೂ ಮತ್ತೆ ಇದಕ್ಕೂ ಸಂಬಂಧ ಕಲ್ಪಿಸುವುದು ಬೇಡ. ಯಾಕೆಂದ್ರೆ ಅದನ್ನು ಇನ್ನೊಂದಿನ ಚರ್ಚೆ ಇಟ್ಕೊಳ್ಳೋಣ. ಇವ ಅಲ್ಲ
ಕೇಳಿಸ್ಕೊಳ್ಳಿ ಇಲ್ಲಿ ರಘು ದೊಡ್ಡೇರಿ
ರಘು
ಗೊತ್ತಾಯಿತು ಅಲ್ಲ.
ಅವರೇ.
ಅವರೇ, ಇಲ್ಲಿ.